ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಈ ಎರಡು ಸೀರೆ ಇದೆ ಅಲ್ವಾ, ಇದನ್ನು ನಾನು ಬ್ಲೌಸ್ ಪೀಸನ್ನು ಕಟ್ ಮಾಡಬೇಕು. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ 100% ಟೈಮ್ ಸೇವ್ ಮಾಡ್ಬೋದು. ಅದು ಯಾವ ಟಿಪ್ಸಪ್ಪ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಏನಪ್ಪ ಇಷ್ಟೊಂದು ಫಾಸ್ಟಾಗಿ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಹೌದು, ನಾನು ಯಾವಾಗಲೂ ಮಾತಾಡೋದೇ ಫಾಸ್ಟು. ಹಾಗಾಗಿ ಇಲ್ಲಿ ಇದೆಲ್ಲ ಸೀರೆ ನೋಡ್ತಾ ಇರ್ಬೋದು. ಬ್ಲೌಸ್ ಪೀಸು ಸೀರೆ ಎರಡೂ ರನ್ನಿಂಗೇ ಇದೆ, ಯಾವುದು ಆಪೋಸಿಟ್ ಎಲ್ಲ ಇಲ್ಲ. ಇಲ್ಲಿ ನನಗೆ ಎಷ್ಟು ಬೇಕಾಗುತ್ತೋ ಬ್ಲೌಸ್ ಪೀಸ್ಗೆ ನೋಡ್ಕೊಂಬಿಟ್ಟು ಅಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ, ಇದು ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಈಗ ಬೇಸಿಗೆ ಕಾಲದಲ್ಲೂ ವೇರ್ ಮಾಡಿದರೆ ತುಂಬ ಸೆಕೆ ಆಗುತ್ತೆ. ನೋಡ್ತಾ ಇರ್ಬೋದು, ಇದಕ್ಕೆಲ್ಲ ಒಂಥರ ಸ್ಟೋನ್ ರೀತಿಲಿ ಡಿಸೈನ್ ಬಂದಿದೆ. ಇದನ್ನು ಇವಾಗ ಹೊಲ್ಕೋಬೇಕಂದ್ರೆ ಇವೆರಡು ಸೀರೆ ನಮ್ಮದೇ, ನಾವೇ ಎಷ್ಟೊಂದು ದಿನ ಆಯಿತು, ಎಷ್ಟಕ್ಕೊಂದು ಬ್ಲೌಸ್ಗಳು ಹಂಗೆ ಇಟ್ಟುಬಿಟ್ಟಿದ್ವಿ. ಬ್ಲೌಸ್ ಸ್ಟಿಚ್ಚೇ ಮಾಡಿರಲಿಲ್ಲ. ಬೇರೆಯವರೇ ಸ್ಟಿಚ್ ಮಾಡೋದಾಗುತ್ತೆ ಹೊರತಾಗಿ ನಮ್ಮದು ಮಾಡೋದು ಕಮ್ಮಿ. ನಮ್ಮದು ಮಾಡಬೇಕಂದ್ರೆ ಸ್ವಲ್ಪ ಲೇಸಿ ಮಾಡ್ಕೊತೀವಿ. ಅದಕ್ಕೋಸ್ಕರ ಇನ್ನೇನು ಯುಗಾದಿ ಹಬ್ಬ ಬಂತು ಹತ್ರ ಅಂತಂದ್ಬಿಟ್ಟು ಈ ಎರಡು ಬ್ಲೌಸ್ಗಳನ್ನು ಉಟ್ಕೊಳ್ಳೋಣ, ಸೀರೆ ಉಟ್ಕೊಳ್ಳೋಣ ಅಂತಂದ್ಬಿಟ್ಟು ಕಟ್ ಮಾಡ್ತೇನೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ಟಿಚಿಂಗ್ ಮಾಡಿಲ್ಲ, ಕಟಿಂಗ್ ಮಾಡಿಟ್ಕೊಂಡ್ರೆ ನಾಳೆಗೆ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅಂತಂದ್ಬಿಟ್ಟು ಇಲ್ಲಿ ನಾನು ನೋಡ್ತಾ ಇರ್ಬೋದು. ಇಂಥ ಒಂದು ಸೀರೆ ಏನಪ್ಪ ಅಂತಂದರೆ ಕೆಳಗಡೆ ಹಾಕಿ ಕಟ್ ಮಾಡಿದರೆ ಅಷ್ಟೊಂದು ಫಿನಿಶಿಂಗ್ ಬರಲ್ಲ. ಈ ರೀತಿ ಒಬ್ಬರು ಸಹಾಯದಿಂದ ಇಟ್ಕೊಂಡು ಕಟ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಬಾರ್ಡರ್ ಸೀರೆ ಆದರೆ ನೀಟಾಗಿ ಬರುತ್ತೆ. ಬಟ್ ಈ ರೀತಿ ಬಂದಾಗ ಏನಪ್ಪ ಅಂದರೆ ಇದು ಕ್ರಾಸಿಗೆಲ್ಲ ಬರುತ್ತೆ ಸ್ನೇಹಿತರ ಸೀರೆ. ಹಾಗಾಗಿ ಒಬ್ಬರು ಸಹಾಯ ಇಟ್ಕೊಂಡು ಈ ರೀತಿ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ನೋಡ್ತಾ ಇರ್ಬೋದು, ಟೈಮ್ ಸೇವ್ ಮಾಡ್ಬೋದು ಆರಾಮಾಗಿ. ಒಂದೇ ಬ್ಲೌಸು ಒಂದೇ ಅಳತೆ ಅಂತ ಅಂದಾಗ ಒಂದೇ ಅಳತೆಯಲ್ಲಿ ಒಂದು 3ರಿಂದ 4 ಬ್ಲೌಸು ಒಂದೇ ಸಲ ಕಟ್ ಮಾಡ್ಬೋದು ಸ್ನೇಹಿತರೆ. ಏನು ಸಪ್ರೇಟಾಗಿ ಕಟ್ ಮಾಡಲೇಬೇಕು ಅದು ಇದು ಅಂತ ಏನಿಲ್ಲ. ನಿಮಗೇನಾದ್ರೂ ಸ್ಲೀವ್ಸ್ ಒಂದು ಉದ್ದ ಒಂದು ಸಣ್ಣ ಏನಾದರೂ ಇತ್ತು ಅಂತಂದರೆ ಸಪ್ರೇಟಾಗಿ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಇನ್ನೊಂದು ಹಾಫ್ ಸ್ಲೀವ್ಸ್ ಏನಾದರೂ ಇತ್ತು ಅಂತಂದರೆ ಅದನ್ನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಎರಡು ಸ್ಲೀವ್ಸು ಒಂದೇ ಮೆಜರ್ಮೆಂಟು, ಅಂದರೆ ಎರಡು ಹಾಫ್ ಸ್ಲೀವ್ಸ್ ಆಗಿರೋದ್ರಿಂದ ಎರಡು ಸ್ಲೀವ್ಸ್ ಒಂದೇ ಥರ ಕಟ್ ಮಾಡಿದೆ, ಒಂದೇ ಟೈಮಿಗೆ ಕಟ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಕೂಡ ಬಾಡಿ ಮೆಜರ್ಮೆಂಟ್ ನೋಡ್ಕೊಂಡ್ಬಿಟ್ಟು ಅದನ್ನು ಕೂಡ ನಾನು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಇನ್ನೂ ಒಂದು ಬ್ಲೌಸ್ ಕೂಡ ಅದನ್ನು ಕೂಡ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಇನ್ನೊಂದು ಎಕ್ಸ್ಟ್ರಾ ಇರೋದು ಇನ್ನೊಂದು ಕಟ್ ಮಾಡಬೇಕಲ್ವ, ಅದನ್ನು ಕೂಡ ಇವಾಗ ಮಾಡ್ತಾಯಿದ್ದೀನಿ ಕಟ್ಟಿಂಗು. ನೋಡ್ಕೋಬೇಕು, ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಕರೆಕ್ಟಾಗಿ ಒಂದೇ ರೀತೀಲಿ ನೋಡ್ಕೊಂಬಿಟ್ಟು ನೀವು ಕಟ್ ಮಾಡಿದರೆ ಬಾಡಿ ಮೆಜರ್ಮೆಂಟು ಎರಡು ಒಂದೇ ಸಮ ಬರುತ್ತೆ. ಈ ರೀತಿ ಒಂದು ಕೆಳಗಡೆ ಹೆಚ್ಚು ಕಮ್ಮಿ ಇರುತ್ತೆ ಅಲ್ವ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ರಿಮೂವ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಎರಡೂ ಈ ರೀತಿ ಫಾಲೋ ಮಾಡೋದ್ರಿಂದ, ಒಂದೇ ಸಲ ಇಟ್ಬಿಟ್ಟು ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೇಗ ಕಟ್ ಮಾಡ್ಬೋದು ಅಂತ ಹೇಳೋಕ್ಕೆ ಈ ಒಂದು ಟಿಪ್ಸ್ ಫಾಲೋ ಮಾಡಿದ್ರೆ 100% ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಹೈಟು ಅಂದರೆ ಬ್ಲೌಸಿನ ಒಂದು ಲೆಂತು, ಬಾಡಿ ಮೆಜರ್ಮೆಂಟ್ ಎಲ್ಲ, ಅಂದರೆ ಇದು ನನ್ನದೇ ಬ್ಲೌಸ್ ಆಗಿರೋದ್ರಿಂದ ಮೈ ಅಳತೆ ಆಲ್ರೆಡಿ ಎಲ್ಲ ಗೊತ್ತು. ಹಾಗಾಗಿ ನಾನು ಯಾವುದೇ ರೀತಿ ಅಳತೆ ಬ್ಲೌಸ್ ಇಟ್ಬಿಟ್ಟು ನಾನು ಕಟ್ ಮಾಡ್ತಾಯಿಲ್ಲ. ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಓಕೆ, ನೀವು ಕೂಡ ಇದೇ ರೀತಿ ಫಾಲೋ ಮಾಡಿ 100% ಬೇಗ ಟೈಮ್ ಕೂಡ ಸೇವ್ ಮಾಡ್ಕೋಬೋದು. ಒಂದೇ ಸಲ ನೀವು ಬ್ಲೌಸನ್ನು ಕಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅಂದರೆ ಈ ರೀತಿ ಬ್ಲೌಸನ್ನು ಹೊಲಿಬೋದು. ನೋಡಿದ್ರಲ್ವ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತಂದ್ಬಿಟ್ಟು. ನಾನು ಬ್ಯಾಕ್ ಸೈಡು 10 ಇಂಚ್ ಇಟ್ಕೊಂಡೆ, ಬೆನ್ನಿನ ಉದ್ದ 10 ಇಂಚ್ ಬೇಕು. ಹಾಗಾಗಿ ಎರಡೂ ಸೇಮೇ ತೊಗೊಂಡೆ ನಾನು, ಯಾವುದೇ ರೀತಿ ಹೆಚ್ಚು ಕಮ್ಮಿ ತೊಗೊಳ್ಳಿಲ್ಲ. ಎರಡು ಬ್ಯಾಕ್ ಪಾರ್ಟು ಸೇಮ್ ತೊಗೊಂಡೆ. ಒಂದೊಂದು ಬ್ಲೌಸ್ಗಳಿಗೆ ಡೈಲಿ ವೇರ್ ಮಾಡೋವಂಥ ಬ್ಲೌಸ್ಗಳಿಗೆ ನಾನು ಸ್ವಲ್ಪ ಬ್ಯಾಕಲ್ಲಿ ಕಡಿಮೆ ಇಡ್ತೀನಿ. ಅಪರೂಪಕ್ಕೆ ಒಂದು ವೇರ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಬ್ಯಾಕಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ಡಿಟ್ಟೋ ಏನು ಕಟ್ ಮಾಡಿದ್ವಿ ಅಲ್ವಾ, ಅದೇ ರೀತಿ ಶೋಲ್ಡ್ರು ಮತ್ತು ಹಾರ್ಮೋಲು ಎಲ್ಲ ಸೇಮೇ ತೊಗೋಬೇಕಾಗುತ್ತೆ. ಬ್ಯಾಕ್ ಸೈಡು ಎಷ್ಟು ತೊಗೊಂಡಿದ್ದೀವಿ ಆರ್ಮೋಲು ಅಷ್ಟೇ ತೊಗೋಬೇಕಾಗುತ್ತೆ. ಫ್ರಂಟ್ ನೆಕ್ ಕೂಡ ನೋಡಿಕೊಂಡು ತೊಗೊಳ್ಳಿ. ಈ ರೀತಿ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡೋದ್ರಿಂದ ಟೈಮ್ ಕೂಡ ಬೇಗ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋನ ನೋಡ್ಕೊಂಡು ಬನ್ನಿ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತಂದ್ಬಿಟ್ಟು. ಆದಷ್ಟು ಇದ್ರದ್ದೊಂದು ಸ್ಟಿಚಿಂಗು ಶೇರ್ ಮಾಡೋದಾದರೆ ಶೇರ್ ಮಾಡ್ಕೊತೀನಿ. ನೋಡಿದೆ ಅಲ್ವಾ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತಂದ್ಬಿಟ್ಟು. ಇಲ್ಲಿ ಟಕ್ಸ್ ಪಾಯಿಂಟ್ ಕೂಡ ಮಾರ್ಕ್ ಮಾಡಿಕೊಂಡೆ ನಾನು. ಅದೇ ಪ್ರಕಾರ ಟಕ್ಸ್ ಪಾಯಿಂಟ್ ಹಿಡಿದ್ರೆ ಮುಗೀತು. ಫೋರ್ತ್ ಟಕ್ಸ್ ಬೇಕಾದರೂ ಇಟ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಆದರೂ ಮಾಡ್ಬೋದು. ಇವಾಗ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ಅದನ್ನು ಇವಾಗ ಕಟ್ ಮಾಡ್ತೀನಿ. ಎಲ್ಲ ಕರೆಕ್ಟಾಗಿ ಜೋಡಿಸ್ಕೊಂಡ್ಬಿಟ್ಟು ಕಟ್ ಮಾಡ್ತೀನಿ ಸ್ನೇಹಿತರೆ. ಆ ಸ್ಲೀವ್ಸ್ ನೋಡ್ತಾ ಇರ್ಬೋದು, ಈ ರೀತಿ ಕರೆಕ್ಟಾಗಿ ಹಾಕ್ಕೊಂಬಿಟ್ಟು ಸ್ಲೀವ್ಸ್ ನಾನಿಲ್ಲಿ ಬಟ್ಟೆ ಆ್ಯಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಸ್ವಲ್ಪ ಎಕ್ಸ್ಟ್ರಾ ಅನ್ನೋದು ಕಟ್ ಮಾಡಿಕೊಂಡೆ. ಸೀರೆಯಲ್ಲೇ ರನ್ನಿಂಗ್ ಇರೋದ್ರಿಂದ ನಾನು ಎಕ್ಸ್ಟ್ರಾನೇ ಕಟ್ ಮಾಡಿಕೊಂಡೆ. ಹಾಗಾಗಿ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡುವಂಥ ಅವಶ್ಯಕತೆ ಇಲ್ಲ. ಲೈನಿಂಗಿಗೆ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ಲೈನಿಂಗ್ ಬ್ಲೌಸ್ಗಳಿಗೆ ಅಟ್ಯಾಚ್ ಮಾಡಲೇಬೇಕು, ಯಾಕಂದರೆ ಇದು ಚಿಕ್ಕದು 75 ಸೆಂಟಿಮೀಟರ್ ಇರೋದ್ರಿಂದ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಬೇಕು. ಹಾಗಾಗಿ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಎಕ್ಸ್ಟ್ರಾನೇ ಕಟ್ ಮಾಡಿಕೊಂಡೆ, ಯಾಕಂತಂದರೆ ಎಲ್ಲನೂ ಅಟ್ಯಾಚ್ ಮಾಡ್ಕೊಂಡು ಕುಂದ್ರಕ್ಕೆ ಆಗಲ್ಲಲ್ವ, ಅದಕ್ಕೋಸ್ಕರ.